ನಮಸ್ತೆ ಬಲಿಷ್ಠ ಭೂಮಿ ಭಾರತಗಳಿಗೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಾಸ್ತು ಟಿಪ್ಸ್ ಏನಪ್ಪ ಈ ಸಲ ಅಂತಂದರೆ ವಿಶೇಷ ವಾಸ್ತು ಟಿಪ್ಸ್. ನೋಡಿ, ನಮ್ಮ ಸನಾತನ ಧರ್ಮದಲ್ಲಿ ಅದೆಷ್ಟು ಚೆನ್ನಾಗಿ ಹಬ್ಬಗಳನ್ನು ಮಾಡಿದ್ದಾರೆ ಅಂತಂದರೆ ಪ್ರತಿಯೊಂದು ಹಬ್ಬವನ್ನು ಮಾಡ್ಬೇಕಾದ್ರೆ ನಾವೇನು ಮಾಡ್ತೀವಿ, ಮನೆಯನ್ನು ಆ ಕೊಳಕು ಕೊಳಕಾಗೆ ಇದ್ದಂಗೆ ನಾವು ಮಾಡ್ತೀವ? ಖಂಡಿತವಾಗ್ಲೂ ಇಲ್ಲ. ಮನೆಯಲ್ಲಿರುವಂತಹ ಪಾತ್ರೆ ಪಡಗ, ಮನೆಯಲ್ಲಿರುವಂಥ ಗೋಡೆಗಳು ಮತ್ತು ನೆಲ ಇವನ್ನೆಲ್ಲನೂ ಕೂಡ ಗುಡಿಸಿ ಸಾರಿಸಿ ಮಾಡಿ ಮನೆಯನ್ನು ಪರಿಶುದ್ಧಗೊಳಿಸಿ ತದನಂತರ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ, ಹೌದಲ್ವಾ? ಸಾಧಾರಣವಾಗಿ ಈ ಒಂದು ಹಬ್ಬ ಯಾವುದು ಅಂತಂದರೆ ಈ ನವರಾತ್ರಿ ದಸರಾ ಹಬ್ಬದಲ್ಲಿ ಬರುವಂಥ ಈ ಒಂದು ವಿಶೇಷತೆ ಏನು ಅಂತಂದಾಗ ಇದು ಏನನ್ನ ಹೇಳುತ್ತೆ ಅಂತಂದರೆ ನಮ್ಮ ಮನೆಯಲ್ಲಿರುವಂಥ ಎಲ್ಲ ಪರಿಕರಗಳು ಅಂತಾರೆ ಎಲ್ಲ ಐಟಮ್ಸ್ಗಳನ್ನು ಕೂಡ ನಾವು ಶುದ್ಧಿಗೊಳಿಸ್ಬೇಕು. ನಮ್ಮ ಗಾಡಿಗಳನ್ನು ಶುದ್ಧಿಗೊಳಿಸ್ಬೇಕು, ನಮ್ಮ ಫ್ಯಾಕ್ಟ್ರಿಯನ್ನು ಗೊಳಿಸೋ ಶುದ್ಧಿಗೊಳಿಸ್ಬೇಕು, ನಮ್ಮ ಇಂಡಸ್ಟ್ರಿಯನ್ನು ಶುದ್ಧಿಗೊಳಿಸ್ಬೇಕು, ಆಫೀಸನ್ನು ಶುದ್ಧಿಗೊಳಿಸ್ಬೇಕು. ಎಲ್ಲವನ್ನು ಕೂಡ ಶುದ್ಧಿಗೊಳಿಸುವಂಥದ್ದಕ್ಕೆ ವಿಶೇಷವಾದಂಥ ಒಂದು ಹಬ್ಬ ಅಂತಾರೆ ಈ ನವರಾತ್ರಿ. ಈ ದಸರಾ ಸಂದರ್ಭದಲ್ಲಿ ಬರುವಂತಹ ಈ ಹಬ್ಬದ ದಿನಗಳಲ್ಲಿ ನಾವೇನು ಮಾಡ್ತೀವಿ, ಪ್ರತಿಯೊಂದನ್ನು ಕೂಡ ಶುದ್ಧಿಗೊಳಿಸ್ತಾ ಹೋಗ್ತಾ ಇರ್ತೀವಿ. ಯಾಕೆ ಶುದ್ಧಿಗೊಳಿಸ್ತಾ ಹೋಗ್ತಾ ಇರ್ತೀವಿ ಅಂತಂದರೆ, ಹೆಂಗೆ ನಮ್ಮ ದೇಹದೊಳಗೆ ಯಾವ ರೀತಿ ಕಲ್ಮಶಗಳು ಸೇರಿಕೊಂಡಾಗ ನಮಗೆ ಅನಾರೋಗ್ಯ ಕಾಡೋಕ್ಕೆ ಶುರು ಆಗುತ್ತೋ ಅದೇ ರೀತಿ ನಾವು ವಾಸಿಸುವಂಥ ಮನೆ, ನಾವು ಕೆಲಸ ಮಾಡುವಂಥ ಆಫೀಸು, ನಾವು ಕೆಲಸ ಮಾಡುವಂಥ ಫ್ಯಾಕ್ಟ್ರಿ, ಹಾಗೆ ನಾವು ಓಡಾಡುವಂತಹ ಗಾಡಿ, ಇವೆಲ್ಲದರಲ್ಲೂ ಕೂಡ ಈ ಕಲ್ಮಶ ಸೇರ್ಕೊಂಡ್ರೆ ಏನಾಗುತ್ತೆ ಕೂಡ ಅದಕ್ಕೂ ಕೂಡ ಅನಾರೋಗ್ಯ ಬಂದ್ಬಿಡುತ್ತೆ, ಅದಕ್ಕೂ ಕೂಡ ಕಾಯಿಲೆ ಬಂದ್ಬಿಡ್ತದೆ. ಕಾಯಿಲೆ ಬಂತು ಅಂತಂದರೆ ನಮಗೇನು ಕೆಲಸ ಮಾಡೋಕ್ಕಾಗಲ್ವೋ ಹಾಗೇನೆ ಇವುಗಳು ಕೂಡ ಕೆಲಸ ಮಾಡೋಕ್ಕಾಗಲ್ಲ. ಇವುಗಳು ಕೆಲಸ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ದುಡಿಯೋಕ್ಕಾಗತ್ತೆಯೇ, ಸಂಪಾದನೆ ಮಾಡೋಕ್ಕಾಗತ್ತೆ, ಸಂಸಾರ ನಡೆಸೋಕ್ಕಾಗತ್ತೆ? ಹಾಗಲ್ಲ. ಹಾಗಾಗಿ ವಿಶೇಷವಾಗಿ ನಮ್ಮ ಹಿರಿಯರು ಏನು ಮಾಡಿದ್ದಾರೆ, ಋಷಿಮುನಿಗಳು, ಈ ಒಂದು ಹಬ್ಬದ ದಿನದಲ್ಲಾದರೂ ನಾವು ಬಳಸುವಂಥ ಪ್ರತಿಯೊಂದು ವಸ್ತುವನ್ನು ಕೂಡ ಪರಿಶುದ್ಧಗೊಳಿಸಲಿ ಅನ್ನೋದಕ್ಕೋಸ್ಕರ ಈ ಒಂದು ಹಬ್ಬವನ್ನು ತಂದಿದ್ದಾರೆ. ಈ ಹಬ್ಬದಲ್ಲಿ ಪ್ರತಿಯೊಂದನ್ನು ಕೂಡ ನಾವು ಕ್ಲೀನ್ ಮಾಡ್ತೀವಲ್ಲ, ಸೊ ಹಾಗಾಗಿ ಇವ್ರಿಗೆ ಈಗ ನಾನು ಎಲ್ಲರಲ್ಲೂ ಕೂಡ ಕೇಳ್ಕೊಳ್ಳೋದೇನಂತಂದರೆ, ಈ ಒಂದು ಹಬ್ಬದ ಸೀಸನಲ್ಲಿ ಎಲ್ಲರೂ ಕೂಡ ಮನೆಯ ಯಾವುದೇ ಭಾಗದಲ್ಲಿ ನಿಮ್ಮ ಲೈಬ್ರರಿ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಡೈನಿಂಗ್ ಆಗಿರ್ಬೋದು, ರೂಮ್ ಆಗಿರ್ಬೋದು, ಹಾಗೆ ಆಫೀಸಿಗೆ ಬಂದಾಗ ನಿಮ್ಮ ಬಾಸ್ ಚೇಂಬರ್ ಆಗಿರ್ಬೋದು, ನಿಮ್ಮ ಸ್ಟಾಫ್ ಚೇಂಬರ್ ಆಗಿರ್ಬೋದು, ಟಾಯ್ಲೆಟ್ ಆಗಿರ್ಬೋದು, ಪ್ರತಿಯೊಂದು, ಹಾಗೆ ಗಾಡಿಗಳು ಅಂತ ಬಂದಾಗ ಪ್ರತಿಯೊಂದು ಗಾಡಿಯನ್ನು ಕೂಡ ಪರಿಶುದ್ಧಗೊಳಿಸ್ಕೊಳ್ಳುವಂಥದ್ದು ಜಾಣರ ಲಕ್ಷಣ. ಪರಿಶುದ್ಧಗೊಳಿಸ್ಕೊಳ್ಳಿಲ್ಲ ದಡ್ಡರ ಲಕ್ಷಣ. ಪ್ರತಿಯೊಂದನ್ನು ಕೂಡ ಪರಿಶುದ್ಧಗೊಳಿಸ್ತಾ ಅದಕ್ಕೆ ಓವರಾಲಿಂಗ್ ಮಾಡುವಂಥದ್ದು, ಸಾಧ್ಯವಾಯಿತು ಅಂತಾರೆ ಪೇಂಟಿಂಗ್ ಮಾಡ್ಕೊಳ್ಳುವಂಥದ್ದು, ಆಗಲಿಲ್ಲ ಅಂತ ಹೇಳಿದ್ರೆ ಎಲ್ಲೂ ಕೂಡ ಧೂಳು ಇಲ್ಲದ ಆ ರೀತಿಯಲ್ಲಿ ಮನೆಯನ್ನು, ಆಫೀಸನ್ನು, ಫ್ಯಾಕ್ಟ್ರಿಯನ್ನು ಒರೆಸ್ಕೊಳ್ಳುವಂಥದ್ದು, ಕ್ಲೀನ್ ಮಾಡುವಂಥದ್ದು ಶಕ್ತಿ ಚೈತನ್ಯಗಳು ಬರೋದಕ್ಕೆ ನಾವು ಅನುವು ಮಾಡಿಕೊಡುವಂಥ ಒಂದು ಉತ್ತಮವಾದಂಥ ಒಂದು ಮಾರ್ಗ ಇದು. This is a method of cleansing your all your dwelling places, living places, working places, moving places. ಇದನ್ನೆಲ್ಲವನ್ನು ಕೂಡ ಶುದ್ಧಿ ಮಾಡ್ಕೊಳ್ಳೋಂಥ ಒಂದು ಪ್ರಕ್ರಿಯೆನೇ ಈ ಒಂದು ದಸರಾ ಹಬ್ಬದಲ್ಲಿ ಬರುವಂಥದ್ದು. ಹಾಗಾಗಿ ಇವತ್ತು ವಿಶೇಷವಾದಂಥದ್ದು ಏನಂತಾರೆ, ಕ್ಲೀನಿಂಗ್, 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 ಕ್ಲೀನಿಂಗ್. ಇಂಗ್ಲೀಷಲ್ಲಿ ತುಂಬ ಚೆನ್ನಾಗಿ ಒಂದು ಗಾದೆ ಇದೆ, ಏನಿದೆ ಅಂದರೆ cleanliness is next to godliness. ಎಲ್ಲಿ ಶುದ್ಧತೆ ಇರುತ್ತೋ ಅಲ್ಲಿ ಭಗವಂತನ ಆಶೀರ್ವಾದದ ಬದ್ಧತೆ ಇರುತ್ತೆ ಅಂತ ಅಲ್ವಾ? ಸೊ ಅದನ್ನು ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಖಂಡಿತವಲ್ಲೂ, ರೈಟ್. ಈಗ ಒಬ್ರು ಪ್ರಶ್ನೆ ಏನು ಕೇಳ್ತಾರೆ ಅಂದರೆ, ಹಾಲ್ ಒಳಗಡೆ ಸಂಪಿದೆ ಓಕೆನಾ ಅಂತ ಕೇಳ್ತಾರೆ. ಬೇರೆ ಎಲ್ಲೂ ಜಾಗ ಇಲ್ದಿದ್ದಾಗ ನಾವೇನು ಮಾಡೋಕ್ಕಾಗುತ್ತೆ, ನೀರಿನ ಶೇಖರಣೆಗೋಸ್ಕರ ಹಾಲಲ್ಲಿ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದರೆ ಯಾವ ಭಾಗದಲ್ಲಿ ಇರಬೇಕು ಅನ್ನೋದು ವೆರಿ ಇಂಪಾರ್ಟೆಂಟು. ಯಾವುದೇ ಕಾರಣಕ್ಕೂ ನಾರ್ತ್ ಈಸ್ಟಲ್ಲಿ ಇರೋಂಗಿಲ್ಲ, ಪಕ್ಕಾ ಈಶಾನ್ಯ ಭಾಗದಲ್ಲಿ ಇರೋಂಗಿಲ್ಲ. ಇನ್ಯಾವ ಭಾಗದಲ್ಲಿ, ಇನ್ಯಾವ ಈಶಾನ್ಯದಲ್ಲಿ ಇರ್ಬೋದು? ಉತ್ತರ ಈಶಾನ್ಯ ಅಥವಾ ಪಶ್ಚಿಮ, ಉತ್ತರ ಈಶಾನ್ಯ ಇಲ್ಲ ಅಂತ ಹೇಳಿದ್ರೆ ಪೂರ್ವ ಈಶಾನ್ಯ ಭಾಗದಲ್ಲಿ ಇರಬಹುದು. ಯಾವುದೇ ಕಾರಣಕ್ಕೂ ನೀವು ಓಡಾಡಬೇಕಾದ್ರೆ ಆ ಸಂಪಿನ ಟ್ಯಾಂಕಿನ ಮೇ ಆ ಸಂಪ್ ಟ್ಯಾಂಕದು ಕವರ್ ಏನಿರುತ್ತಲ್ಲ ಅದ್ರ ಮೇಲೆ ಕಾಲು ಹೆಜ್ಜೆ ಇಡದ ರೀತಿಯಲ್ಲಿ ಇದ್ದರೆ ತುಂಬ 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 ಒಳ್ಳೆಯದು. ಯಾಕೆ ಅಂತಂದಾಗ ಓಡಾಡ್ತಾ ಮಾಡ್ತಾ ಅದ್ರ ಮೇಲೆ ಹೆಜ್ಜೆ ಇಟ್ಟರೇನಾಗುತ್ತೆ, ನಿಮ್ಮ ಕಾಲಲ್ಲಿರುವಂಥ ಧೂಳು ಆ ಸಂಪಿನಲ್ಲಿರುವಂಥ ನೀರಿಗೆ ಹೋಗುತ್ತೆ. ಆ ನೀರನ್ನೇ ನಾವು ಮತ್ತೆ ತಗೊಳ್ತೀವಿ. ಈಗೇನೋ ಸ್ವಲ್ಪ ಅದು ಇದು ಮಾಡ್ಕೊಂಡು ಏನು ಮಾಡ್ತೀವಿ, ಏನು ಫಿಲ್ಟ್ರೇಷನ್ ಗಿಲ್ಟ್ರೇಷನ್ ಎಲ್ಲ ಮಾಡಿ ಕುಡಿತಾ ಇರ್ತೀವಿ. ಆದರೂ ಕೂಡ ಅದನ್ನು ಕಲುಷಿತಗೊಳಿಸುವಂಥದ್ದು ಒಳ್ಳೆಯ ಲಕ್ಷಣ ಅಲ್ಲ ಅಲ್ವಾ? ನಾವು ಹಲ್ಲುಜ್ತೀವಿ, ಬಾಯಿ ತೊಳಿತೀವಿ, ಮಾಡ್ಬೇಕಾದ್ರೆ ಅದಕ್ಕೆಲ್ಲ ಫಿಲ್ಟರ್ ನೀರು ಯೂಸ್ ಮಾಡ್ತೀವಿ. ಇಲ್ಲ, ಟ್ಯಾಪಿಂದ ಏನು ಬರುತ್ತೋ ಅದೇ ನೀರನ್ನು ಯೂಸ್ ಮಾಡ್ತಾ ಇರ್ತೀವಿ. ಹಾಗಾಗಿ ಅದರಿಂದನೂ ಕೂಡ ನಮಗೆ ಅನಾರೋಗ್ಯ ಸಮಸ್ಯೆಗಳು ಕಾಡುವಂತಹ ಒಂದು ಚಾನ್ಸಸ್ ಬಹಳ ಇರುತ್ತೆ ಅಲ್ವಾ? ಹಾಗಾಗಿ ನೋಡ್ಕೊಳ್ಳಿ ಇದನ್ನು. ಎರಡನೇ ಪ್ರಶ್ನೆ ಏನಂತಂತಂದ್ರೆ, ಒಬ್ಬರು ಗುರುಗಳೇ ಟಾಯ್ಲೆಟ್ ಬಂದ್ಬಿಟ್ಟು ವಾಯುವ್ಯಕ್ಕೂ ಆಗ್ನೇಯ ಭಾಗಕ್ಕೂ ನಡುಭಾಗದಲ್ಲಿ ಬಂದ್ಬಿಟ್ಟಿದೆ ಅಂತಂದರೆ, ನಿಮ್ಮ ವಾಯುವ್ಯ ಮತ್ತು ಆಗ್ನೇಯ, ಆ ವಾಯುವ್ಯ ಮತ್ತು ಈಶಾನ್ಯ ಈ ಎರಡರ ನಡುಭಾಗ ಯಾವ್ದು ಬರುತ್ತೆ ಅಂತಂದರೆ ಉತ್ತರ ಬರುತ್ತೆ. ಉತ್ತರ ಭಾಗದಲ್ಲಿ ಟಾಯ್ಲೆಟ್ ಇತ್ತು, ಬರೀ ಸ್ನಾನ ಮಾಡೋದಿತ್ತು ಅಂದರೆ ಏನು ತೊಂದರೆ ಇಲ್ಲ. ಬಟ್ ಟಾಯ್ಲೆಟ್ ಇತ್ತು ಅಂದರೆ ಏನು ಸಮಸ್ಯೆಗಳಾಗುತ್ತೆ ಅನ್ನೋದನ್ನು ತಿಳಿಸ್ಬಿಡ್ತೀನಿ. ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಕುಂಠಿತ ಆಗುತ್ತೆ, ಕೆಲಸ ಕಾರ್ಯಗಳು ಸಿಗದೇ ಇರ್ಬೋದು, ಸರಿಯಾಗಿ ಸಂಬಳ ಬರದೇ ಇರ್ಬೋದು, ವ್ಯಾಪಾರ ಮಾಡ್ತಾ ಇದ್ರೆ ವ್ಯಾಪಾರ ಚೆನ್ನಾಗಿ ಆಗದೇ ಇರಬಹುದು, ಆಯ್ತಲ್ಲ? ಅದನ್ನು ಸರಿಗೆ ನೋಡ್ಕೋಬೇಕು. ಯಾವ ಭಾಗದಲ್ಲಿ ಬಂದಿದೆ ಅಂತ ನೋಡ್ಬೇಕು. ಅದು ಅದು ನಡುಭಾಗದಲ್ಲಿ ಬಂದಿದೆ ಅಂದರೆ ನೀವು ಹೇಳೋ ಪ್ರಕಾರ ಸೊ ಇದು ನೈಂಟಿ ಡಿಗ್ರಿ ಅಂತ ತಗೊಂಡ್ಬಿಟ್ರೆ ಇದನ್ನು, ಸೊ ಹಿಂಗೆ one eighty degree, so north north west ಅಂತಾರೆ ವಾಯುವ್ಯ ಭಾಗ, ನಾರ್ತ್ ಈಸ್ಟು, ಓಕೆ, ಅಂದರೆ ಈಶಾನ್ಯ ಭಾಗ. ಇದರ ನಡುಭಾಗದಲ್ಲಿ ಏನು ಬರುತ್ತೆ, ಒನ್ ಏಯ್ಟಿ ಡಿಗ್ರಿಲಿ ನೈಂಟಿ ಡಿಗ್ರಿ ಕರೆಕ್ಟಾಗಿ ಇಲ್ಲಿ ಏನು ಬರುತ್ತೆ ಅಂತಂದರೆ ನಿಮಗೆ ನಾರ್ತ್ ಬರುತ್ತೆ. ನಾರ್ತಲ್ಲಿ ಟಾಯ್ಲೆಟ್ ಇತ್ತಂದರೆ ನಾ ಹೇಳ್ದಲ್ಲ ಆ ಸಮಸ್ಯೆಗಳೇ ಇರುತ್ತೆ. ಈ ಥರ ಸಮಸ್ಯೆಗಳೇನಾದ್ರು ಇತ್ತು ಅಂತಂದರೆ ತಿಳಿಸಿ, ಅದಕ್ಕೆ ಏನು ಪರಿಹಾರ ಮಾಡಬೇಕು ಅಂತದನ್ನು ಕೂಡ ತಿಳಿಸ್ಕೊಡ್ತೀವಿ.
ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಅತಿ ಹೆಚ್ಚು ಕೊಡಲಿ. ಈ ಒಂದು ದಸರಾ ಸಂದರ್ಭದಲ್ಲಿ ಮೈ, ಮನ, ಮನೆ, ಆಫೀಸು, ಓಡಾಡುವಂಥ ವಾಹನ ಇವೆಲ್ಲವನ್ನು ಕೂಡ ಪರಿಶುದ್ಧಗೊಳಿಸುವಂಥ ಪ್ರಕ್ರಿಯೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳೋಣ. ನಮ್ಮ ದೇಹ, ಮನಸ್ಸು, ಜೀವನದಿಂದ ಕಲ್ಮಶಗಳನ್ನು ಕಳಿಸಿ ಅದನ್ನು ಭಗವಂತನ ಕೃಪಾ ಕಟಾಕ್ಷಕ್ಕೆ ಬೇಕಾಗಿರುವಂಥ ಉತ್ತಮವಾದಂಥ ಸ್ಥಳವನ್ನಾಗಿ ಪರಿವರ್ತನೆಗೊಳಿಸ್ಕೊಳ್ಳೋಣ. ನಮಸ್ತೆ, ಜೈ ಹಿಂದ್.